ಏನ್ ಭಯನೇ ಇಲ್ಲಪ್ಪ ಈ ಜನಗಳಿಗೆ, ಏನ್ ಹೇಳಲ್ಲ ನಾವು.
ಐನೂರು ರೂಪಾಯಿ ದುಡಿಯೋಕೆ?
ಹ್ಞೂ ಸರ್, ಅವನು ನನ್ನ ಕೆಲ್ಸಕಾರ. ಐನೂರು ರೂಪಾಯಿ ಹೋಯ್ತಾ, ಓನರ್ ಒಪ್ಪಲ್ಲ, ನೀ ಕರೆಕ್ಟಾಗಿ ಹಾಕ್ಕೊಟ್ಕೊಂಡ್ರೆ.
ಹೌದು, ಹೋಯ್ತು. ಹಾ, ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ನಮ್ಮ ತುಮಕೂರಿನ ಮಂಡಿಪೇಟೆಯಲ್ಲಿ ರೇಷನ್ ತಗೊಂಡೋಗೋಣ ಅಂತ ಬಂದಿದ್ದೆ. ಇಲ್ಲಿ ನೋಡಿದ್ರೆ ಟ್ರಾಫಿಕ್ ಪೊಲೀಸ್ಗಳು ಫುಲ್ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಯಾರನ್ನೂ ಬಿಡ್ತಿಲ್ಲ ನೋಡಿ. ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ. ಸುಮಾರು ಜನ ಸಿಗಾಕಂತ ಇದ್ದಾರೆ, ಹೆಲ್ಮೆಟ್ ಇಲ್ಲದೆ ಇರೋರು, ಹಾಗೇನೆ ಡಿ ಎಲ್ ಇಲ್ಲದೆ ಇರೋರು. ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಯಾರು ಕೂಡ ಹೆಲ್ಮೆಟ್ ಇಲ್ದೇನೆ ಹಾಗೆ ಡಿ ಎಲ್ ಇಲ್ದೇನೆ ಓಡಾಡಬೇಡಿ. ಯಾಕಂದ್ರೆ ನಿಮ್ಮ ಒಂದು ಜೀವಕ್ಕೆ ನೀವೇ ಹೊಣೆ. ಸೇಫ್ಟಿ ಇಲ್ಲ ಅಂದ್ರೆ ಏನೂ ಇಲ್ಲ, ಅಂದ್ರೆ ನಿಮ್ಮ ಜೀವನೇ ಇಲ್ಲ ಅಂದ್ಕೊಂಬಿಡಿ. ನಮ್ಮ ಕಂಪ್ನಿಗಳೆಲ್ಲ ಸೇಫ್ಟಿ ಬಗ್ಗೆ ಸಿಕ್ಕಾಪಟ್ಟೆ ಕ್ಲಾಸ್ಗಳು ಮಾಡ್ತವ್ರೆ, ಆದ್ರೂ ನಮ್ಮ ಜನ ಏನ್ ಮಾಡಿದ್ರು ಬದಲಾಗಲ್ಲ. ಉಪೇಂದ್ರ ಸರ್ ಅವರು ಒಂದು ಒಂದು ಬುಕ್ ಬರೆದಿದ್ದಾರೆ, ಇದನ್ನು ಓದ್ಬೇಡಿ ಅಂತ. ಅಂದ್ರೆ ನಾವೇನೇ ಮಾಡಿದ್ರು ನಾವೇನೇ ಹೇಳಿದ್ರು ಜನ ಮಾತ್ರ ಬದಲಾಗಲ್ಲ ಅಂತ ಆ ಬುಕ್ಕಲ್ಲಿ ಬರ್ದಿದ್ದಾರೆ. ಆ ಬುಕ್ ಓದಿ, ನಿಮಗೆ ಆ ಒಂದು ಬುಕ್ಕಲ್ಲಿ ಏನೇನು ಬರ್ದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಏನ್ ಮಾಡ್ಬೇಕಂತೀವಿ ಅದು ಮಾಡಲ್ಲ, ಏನ್ ಮಾಡಬಾರ್ದು ಅಂತೀವಿ ಅದನ್ನ ನಮ್ಮ ಜನ ಮಾಡ್ತಾರೆ. ಇಲ್ಲಿ ನೋಡಿ, ಎಲ್ಲ ಫುಲ್ಲು ಸಿಕ್ಕಾಪಟ್ಟೆ ಎಲ್ಲ ಸಿಗಾಕಂತವ್ರೆ. ದಯವಿಟ್ಟು ಯಾರು ಈ ಒಂದು ತಪ್ಪನ್ನ ಮಾಡಬೇಡಿ ಅಂತ ಕೇಳ್ಕತ್ತೀನಿ. ಬಿಡಿದೆ ಅಂದ್ರೆ ಸರ್ ಹಿಡ್ದಾಗ ತಾನೇ ದಂಡ ಕೊಡೋದು ಬಿಡು ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಏನಂತೀರಾ?
ಅವ್ರ ಕೈಲಿ ಫೋನ್ ಮಾಡಿಸ್ತೀನಿ, ಇವ್ರ ಕೈಲಿ ಫೋನ್ ಮಾಡಿಸ್ತೀನಿ ಅಂತಾರೆ.
ಹೌದೌದು, ಹಾ, ಅವ್ರಿಗೂ ಗೊತ್ತಿಲ್ಲ ಇನ್ಫ್ಲುಯೆನ್ಸ್ಗಳೆಲ್ಲ ನಡೆಯಲ್ಲ ಅಂತ, ಆದ್ರೂ ಮಾಡ್ತಾರೆ.
ಜನಕ್ಕೆ ಅವರಷ್ಟು ಅವ್ರಿಗೆ ತಿಳುವಳಿಕೆ ಇರ್ಬೇಕು.
ಹೌದೌದು, ತಿಳುವಳಿಕೆ ಇರ್ಬೇಕು.
ಇದ್ರೊಳಗೆ ಬರಬಾರ್ದು, ಒನ್ ವೇ ಇದು, ನಮಗೆ ತೊಂದರೆ ಆಗ್ತಿದೆ ಅಂತ ತಿಳ್ಕೊಬೇಕು.
ಹೌದೌದೌದು, ತಿಳ್ಕೋಬೇಕು. ಹೌದು, ನಿಜ.
ಹೋಗದ ಯಾರು ಕೊಟ್ರು ಐನೂರು ರೂಪಾಯಿ? ನಿನ್ ಕೈಯಿಂದ ಕೊಟ್ಟೆ, ಓನರ್ ಒಪ್ಪಲ್ಲ.
ಹೌದೌದೌದು, ಐನೂರು ರೂಪಾಯಿ ದುಡಿಯೋಕೆ, ಐನೂರು ರೂಪಾಯಿ ದುಡಿಯೋಕೆ.
ಹ್ಞೂ ಸರ್, ಅವನು ನನ್ನ ಕೆಲ್ಸಕಾರ. ಐನೂರು ರೂಪಾಯಿ ಹೋಯ್ತಾ, ಓನರ್ ಒಪ್ಪಲ್ಲ, ನೀ ಕರೆಕ್ಟಾಗಿ ಹಾಕ್ಕೊಟ್ಕೊಂಡ್ರೆ.
ಹೌದು, ಹೋಯ್ತು. ಹಾ, ಹಂಗೆ.
ಹಾಂ ನೋಡಿ ಹಂಗೆ.
ಹಾ, ನಿಜ. ನೋಡಿ, ನಿಮಗಿರೋ ಅಷ್ಟು ತಿಳುವಳಿಕೆ ಇಲ್ಲ ಜನಗಳಿಗೆ.
ಹ್ಞೂ ಸರ್, ಇವಾಗ ಅವ್ನು ಅವ್ನ ನಂತರ ಕೆಲ್ಸಕ್ಕೆ ಬಂದಿರ್ತಾನೆ, ನೀನೇನ ಮಾಡಿ ನನ್ಗೆ ಗೊತ್ತಿಲ್ಲ, ಸಂಬಳ ಹಿಡಿತೀನಿ ಅಂತ ಅವನು.
ಹಾ,
ಹಾಂ ನೋಡಿ ಹಂಗೆ ಕರೆಕ್ಟಾಗಿ ಹಾಕ್ತಾರೆ ಅವ್ರಾಗಿ ಹೇಳೋದು.
ಹೌದೌದೌದು, ಹಾ, ಹೌದು.
ಹಾಂ ಮತ್ತೆ ನಿಧಾನ ಕಣೆ. ಏನ್ ಭಯ
ರಾಂಗ್ ಸೈಡ್ ಹೊಡಿತಾ ಇರೋದೆ, ಯಾರಿದ್ದಾರೆ ಯಾರಿಲ್ಲ ಅನ್ನೋದು.
ಇಲ್ಲ ಸರ್, ಅವನು ಇನ್ನ ಇನ್ನೊಬ್ಬ ಬೀಳ್ತಾನಲ್ಲ, ಅವ್ನು ಇನ್ನೊಬ್ಬ ಬೀಳ್ತಾನಲ್ಲ, ಅವನು ಅಷ್ಟೊಂದು ಫಾಸ್ಟಾಗಿ ಹೋದ್ರೆ.
ಹಾ,
ಹಾಂ
ಅದೇ ಹೋದ್ರೆ ಜೀವ ಹೋಗುತ್ತೆ ಬಿಡಿ, ಯಾಕೆ ತಲೆ ಕೆಡಿಸ್ತೀರ?
ಹಾಂ ಮತ್ತೆ ನಿಧಾನಕ್ಕೆ ಹೋಗ್ಲಿ, ಅಂದ್ರೆ ಲೇಡೀಸ್ ಬೇರೆ, ಜೆಂಟ್ಸ್ ಅವ್ರೆ ಸಾಯಿಲ್ಲ ಅನ್ಬೋದು.
ಹೌದು
ಹಾಂ ಲೇಡೀಸ್ ಬೇರೆ ಅಷ್ಟೊಂದು ಫಾಸ್ಟಾಗಿ ಹೋಗ್ತಾನಲ್ಲ.
ಹೌದೌದು, ಹ್ಮ್, ಹಂಗೆ ನಮ್ ಜನ ಬದ್ಲಾಗಲ್ಲ ಒಟ್ಟು.
ಹಾಂ ಹಾಂ ನಿಧಾನ ಹೋಗ್ಬೇಕು ಸರ್, ಲೇಡೀಸ್ ಅಂದಮೇಲೆ ನಿಧಾನಕ್ಕೆ ಹೋಗ್ಬೇಕು. ಜೆಂಟ್ಸ್ ಅವ್ರೆ ಬಿಡು, ಏನೋ ಹೋಗ್ತಾನೆ ಅನ್ಬೋದು.
ಹೌದೌದು.
ಏ ಬಾರಪ್ಪ ಇಲ್ಲಿ, ಎಲ್ಲ ನೀನು ಬಾರಯ್ಯ, ನಂಬರ್ ಎಲ್ಲಪ್ಪ.
ನೀನ್ ರಾಂಗ್ ಸೈಡ್ ನಿಲ್ಸ್ಬಿಟ್ಟು ಹೊರ್ಟೋಗ್ಬಿಟ್ರೆ ನೀನು ಹಾ ಫೈನ್ ಕಟ್ಟೋ, ಫೈನ್ ಕಟ್ಟೋಗಪ್ಪ. ನೀನ್ ರಾಂಗ್ ಸೈಡ್ ಬೇರೆ ನಿಲ್ಸಿದ್ಯಲ್ಲ. ಅಲ್ಲಿ ನೋಡಲ್ಲಿ, ಡೇಟ್ ಡೇಟ್ ನೋಡಲ್ಲಿ, ಡೇಟ್ ನೋಡಪ್ಪ ಅಲ್ಲಿ. ಇವತ್ತು ಹನ್ನೆರಡು ತಾರೀಕು, ನೀನು ಹನ್ನೊಂದನೇ ತಾರೀಕು ಈ ಕಡೆ ನಿಲ್ಸ್ಬಿಟ್ರೆ ನೀನು ಅದೇ ಹೇಳ್ತೀಯಲ್ಲ. ಏನ್ ಭಯನೇ ಇಲ್ಲಪ್ಪ ಈ ಜನಗಳಿಗೆ, ಏನ್ ಹೇಳಲ್ಲ ನಾವು. ಆ ಅಲ್ಲ, ನೀನೇನು ಬಿಡ್ಬಿಡಲ್ಲ ನಿನ್ಗೆ? ಆ
ನಿನ್ನ ಹತ್ರ ಲೀಸ್ಟ್ ಯಾವಾಗ ಹೇಳಪ್ಪ.
ಕೊಟ್ಟಿಲ್ಲ, ಅಲ್ಲೇ ಐತೆ.
ಹ್ಮ್ ಜನ ಜನ ಏನಂದ್ರೆ ಬದಲಾಗಲ್ಲ.
ಹಾ. ಹಂಗೆ ಹೋದ.
नहीं, एक वीडियो आ गया.
ಜನಗಳು ತಿಳ್ಕೊಬೇಕಷ್ಟೇ.
ಹ್ಮ್ ಜನ ಜನ ಏನಂದ್ರೆ ಬದಲಾಗಲ್ಲ.
ಜನರು ತಿಳ್ಕೊಬೇಕು. ಹಾ.
ಒಂದ್ ಎರಡು ಕೊಡ್ರಿ.
ಒಂದೊಂದು ಮಧ್ಯಾಹ್ನಕ್ಕೇನೆ ಒಂದ್ ಸಾವಿರ ಕೇಸ್ ಸಿಗ್ತವೆ.
ಹ್ಮ್ ಹಾ ಮತ್ತ ಅದೇ ಅದೇ ರಾಗ, ಅದೇ ಹಾಡು.
ತೀರ್ ಮಾರನೇ ದಿನ ಅದೇನೆ. ಹೆಂಗಿದ್ರೆ ಜನಕ್ಕೆ ಭಯ ಬರಬೇಕು, ಈ ರೋಡಲ್ಲಿ ಬಂದು ಹಿಡಿತಾರಪ್ಪ ಇಲ್ಲಿ.
ಹೌದೌದೌದು. ಇಲ್ಲೊಂದು ಸರ್, ಆ ಕಡೆಯಿಂದ ಇದ್ ಮಾಡ್ಬಿಡ್ತಾರೆ, ಏನು ಅಲ್ಲಿ ಬರ್ತಾವ್ರೆ.
ಆ, ಏ ಏ, ಏ, ಅಲ್ಲಿ ಅಂತಾರೆ.
ಹ್ಮ್ ಅವರೇ ಹೇಳ್ಬಿಡ್ತಾರೆ, ಅಲ್ಲಿದ್ದಾರೆ ಹೋಗ್ಬೇಡಿ ಅಂತ.
ಅವರೇ ಸಿಗ್ನಲ್ ಕೊಟ್ಬಿಟ್ಟಿರ್ತಾರೆ.
ಹಾ
ಯಾವ ತಾನೇ ಎಷ್ಟು ಕಂಟ್ರೋಲ್ ಮಾಡ್ತಾರೆ ಹೇಳ್ರಿ?
ಹ್ಮ್
ಜನಕ್ಕೆ ಐನೂರು ರೂಪಾಯಿ ದಂಡ ಅನ್ನೋದು ಮಾಮೂಲಿ ಆಗ್ಬಿಟ್ಟೈತಿ.
ಮಾಮೂಲಿ ಆಗ್ಬಿಟ್ಟಿದೆ. ಅಯ್ಯ ಬಿಡೋ, ಕೊಟ್ರೆ ಆಯ್ತು, ಹಿಡ್ದಾಗ ತಾನೇ.
ಹಾ.
Thanks ಕಣಣ್ಣ, ಚೆನ್ನಾಗಿ ಮಾತಾಡ್ತೀಯ.
ಹಾ ಸರಿ.
ಹ್ಮ್. ಇದಿಷ್ಟು ನಮ್ಮ ತುಮಕೂರಿನ ಮಂಡಿಪೇಟೆಯಲ್ಲಿ ಟ್ರಾಫಿಕ್ ಪೊಲೀಸ್ನವ್ರು ಏನಿದ್ದಾರೆ, ಡಿ ಎಲ್ ಇಲ್ದೇ ಇರೋರು ಹಾಗೆ ಹೆಲ್ಮೆಟ್ ಆಗದೆ ಇರೋರ್ನ ಹಿಡಿತಾ ಇದ್ರು. ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಸೆರೆ ಹಿಡ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಎಲ್ಲರೂ ಕೂಡ ತಪ್ಪದೇ ನೀವು ಹೆಲ್ಮೆಟ್ ಹಾಕೊಳ್ಳಿ ಅಂತ ಕೇಳ್ಕೊತೀನಿ. ಸೇಫ್ಟಿ ಫಸ್ಟ್, ಕೆಲಸ ನೆಕ್ಸ್ಟ್. ಏನಂತೀರಾ? ಜೈ ಕರ್ನಾಟಕ.